ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳಿಗೆ ಈಗಾಗಲೇ ಕಮೆಂಟ್ಸ್ಗಳನ್ನು ಕೂಡ ಮಾಡಿದ್ರಿ ಯಾವಾಗ ಜಮಾ ಅಂತ ಹೇಳ್ಬಿಟ್ಟು. ಹೌದು, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈಗ ಹಣ ಬಂದಿರತಕ್ಕಂಥದ್ದು ನಿಜ. ಹೌದು, ಯಾಕೆ ಈಗ ಎಲ್ಲರಿಗೂ ಕೂಡ ಹಣ ಜಮಾ ಮಾಡಲ್ವಾ, ಇಷ್ಟ್ಯಾಕೆ ಡಿಲೇ ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಈಗಾಗಲೇ ಹಣ ಬಂದಿದ್ದೆ ಆದರೆ ಎಲ್ಲರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಲ್ವಾ? ಇಷ್ಟೊಂದು 3 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಮತ್ತೆ ಈಗ ಮತ್ತಷ್ಟು ಕಂತುಗಳನ್ನು ಪೆಂಡಿಂಗ್ ಉಳಿಸೋದಿದೆಯಾ? ಈ ಎಲ್ಲ ವಿಷಯ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತೆ, ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಬಹಳ ಮುಖ್ಯವಾದೊಂದು ಮಾಹಿತಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಂಚಿಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ತೀನಿ. ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಸೊ ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣ ಆದರೂ ರಿಲೀಸ್ ಆಗ್ತಾ ಇದೆ, ಜೊತೆಗೆ 21ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಣಕಾಸು ಇಲಾಖೆಯಿಂದ ಬರೀ 2500 ಕೋಟಿ ಅಷ್ಟೇ ಇಸ್ಕೊಂಡಿಲ್ಲ, ಇಲ್ಲಿ 5000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಒಂದು ಕಂತಿಗೆ 2500 ಕೋಟಿ ಹಣ ಬೇಕಾಗಿದ್ದೆ ಆದ್ರೆ ಇನ್ನು ಎರಡು ಕಂತುಗಳಿಗೆ 5000 ಕೋಟಿ ಹಣ ಬೇಕಾಗತ್ತೆ. ಅದಕ್ಕೋಸ್ಕರ ಈಗ 20, 21ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ನಾನು ಈಗಾಗಲೇ ಜಮಾ ಆಗಿದೆ ಅಂತಾನು ಕೂಡ ನಾನು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಹೌದು, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ, ಬೆರಳೆಣಿಕೆ ಎಷ್ಟು ಜಮಾ ಆಗಿದೆ ಅಂತ ಹೇಳ್ಬೋದು ನೋಡಿ. ಯಾಕಂದ್ರೆ ತಾಂತ್ರಿಕ ದೋಷ ಆಗತ್ತಾ, ಈ ಒಂದು ಹಣ ರಿಲೀಸ್ ಮಾಡುವಾಗ ಏನಾದರೂ ದೋಷಗಳು ಕಂಡು ಬರತ್ತಾ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಬೇಕಾಗತ್ತೆ. ಅದೇ ಪ್ರಕ್ರಿಯೆಯನ್ನ ಮಾಡಿರ್ತಕ್ಕಂಥದ್ದು. ಆ ಒಂದು ಪ್ರಕ್ರಿಯೆಯಲ್ಲಿ ಯಾರಿಗೆ ಜಮಾ ಆಗಿದೆ ಅವರಿಗೆ ಲಕ್ಕಿ ಪರ್ಸನ್ ಅಂತ ಅನ್ಕೊಳ್ಬೋದು. ಅಂಥವರಿಗೆ ಬೆರಳೆಣಿಕೆ ಎಷ್ಟು ಫಲಾನುಭವಿಗಳಿಗೆ ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರತ್ತೆ. ಇದು ಸ್ಪೀಡಾಗಿ ಜಮಾ ಆಗಿರೋದಿಲ್ಲ ಅಥವಾ ಪೂರ್ತಿಯಾಗಿ ರಿಲೀಸ್ ಆಗಿರೋದಿಲ್ಲ ಹಣ. ಇದು ನಿಮ್ಮ ಗಮನದಲ್ಲಿರಲಿ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಮಾಡಿ ಏನು ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅಥವಾ ಬೇರೆ ಏನಾದರೂ ತಾಂತ್ರಿಕತೆಯನ್ನು ಕಂಡು ಬರತ್ತಾ ಅಂತಕ್ಕಂಥದ್ದನ್ನ ಸರಿಪಡಿಸ್ಕೊಂಡು ಚೆಕ್ ಮಾಡಿಕೊಂಡು ಎಲ್ಲ ಕೂಡ ಕ್ಲಿಯರ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆನ ಇಲ್ಲಿ ಈ ಗವರ್ನರ್ಸ್ ಅವರು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಈಗ DBT ಟ್ರೆಜರಿಗೆ ಪುಷ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅಷ್ಟಂತೂ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗೋದು ಈ ಒಂದು ವಾರದಲ್ಲಿ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ನಿಮಗೆ ಜಮಾ ಆಗಿಲ್ಲ ಅಥವಾ ಅವ್ರಿಗೆ ಜಮಾ ಆಗಿಲ್ಲ ಅಂತೇನಿಲ್ಲ, ಟ್ರಯಲ್ ಅಷ್ಟೇ ಮಾಡಿದ್ದಾರೆ, ಸ್ಪೀಡಾಗಿ ಹಣ ಏನು ಜಮಾ ಆಗಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಹಿಂದಿನ ಒಂದು ಮಾಧ್ಯಮದ ಪ್ರೆಸ್ ಮೀಟ್ನಲ್ಲಿ ಕೂಡ ನಮಗೆ ಹೇಳಿದರು. ಸೊ ಅದು ಕೂಡ ನೀವು ಗೊತ್ತಿದೆ. ಲೈವ್ ಪ್ರೂಫ್ ಆಗಿ ನಾವು ಅವ್ರು ಏನೇ ಅಪ್ಡೇಟ್ ಕೊಟ್ಟಿದ್ರು ಸಹಿತ ಅವರ ಕ್ಲಿಪ್ ಸಮೇತ ನಿಮಗೆ ತಿಳಿಸ್ಕೊಟ್ಟಿರ್ತೀವಿ. ಸೊ ಅದಕ್ಕೋಸ್ಕರ ಯಾರು ಕೂಡ ಕನ್ಫ್ಯೂಸ್ ಆಗುವಂತಹ ಅವಶ್ಯಕತೆ ಇಲ್ಲ ಅಥವಾ ಜಮಾ ಆಗೋದಿಲ್ಲ ಅಂತ ತಿಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ಸದ್ಯಕ್ಕೆ ನಿಮಗೆ 6,000 ಹಣ ಆದರೂ ಬರಬೇಕಾಗಿರ್ತಕ್ಕಂಥದ್ದು. ಅದರ ಪೈಕಿ ನಿಮಗೆ 4,000 ಹಣ ಮಾತ್ರ ಬರ್ತಾ ಇದೆ. ಅಂದರೆ 2,000 ಜಮಾ ಆಗಿದ್ದೆ ಆದರೆ ಮತ್ತೆ ಬಿಡುಗಡೆ ಆಗಿ ಅಂದರೆ 4-5 ದಿನಗಳ ಬಿಟ್ಟು ಮತ್ತೆ 2,000 ಹಣ ಜಮಾ ಆಗುತ್ತೆ. ಈ ರೀತಿ ಡಿವೈಡ್ ಆಗಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ. ಸೊ ಲೈವ್ ಪ್ರೂಫ್ ಆಗಿ ನೀವು ತಮ್ಮಲ್ಲಿ ಕೂಡ ಕಮೆಂಟ್ಗಳನ್ನು ನೋಡಿದ್ದೀರಿ. ಇದೀಗ ಹಣ ಕೂಡ ಜಮಾ ಆಗಿದೆ ಅಂತ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ಸ್ಗಳನ್ನು ಕೂಡ ಮಾಡಿದ್ರು. ಸೊ ಅದರ ಮೇರೆಗೆ ನಮಗೂ ಕೂಡ ಕ್ಲಿಯರಿಟಿ ಸಿಕ್ಕಿರುತ್ತೆ. ಅಂದರೆ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ, ಅದಂತೂ ಗೊತ್ತಿರ್ತಕ್ಕಂತಹ ವಿಷಯ. ಆದರೆ ಟ್ರಯಲ್ ಮಾಡಲಾಗಿದೆ ಅಂತಕ್ಕಂಥದ್ದು ಕನ್ಫರ್ಮ್ ಆಗಿರುತ್ತೆ ಅಷ್ಟೇ, ಮತ್ತೇನಿಲ್ಲ. ನಿಮಗೆ ಎಲ್ಲರಿಗೂ ಕೂಡ ರಿಲೀಸ್ ಆಗಿಲ್ಲ, ರಿಲೀಸ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಕಾಯಬೇಕಾಗತ್ತೆ. ಯಾಕಂದರೆ ಈಗ ಪ್ರತಿಯೊಂದು ಕಂತುಗಳಲ್ಲಿ ಲೇಟ್ ಮಾಡಿ ಡಿಲೇ ಮಾಡಿ ಅಮೌಂಟ್ ಹಾಕ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ, ನಿಮ್ಗೆ ಗೊತ್ತಿರ್ತಕ್ಕಂತಹ ವಿಷಯನೇ. ಯಾಕಂದರೆ ಆರ್ಥಿಕ ಪರಿಸ್ಥಿತಿನೂ ಕೂಡ ಹದಗೆಟ್ಟಿರ್ತಕ್ಕಂಥದ್ದು. ಸೊ ಹಣವನ್ನು ಹೊಂದಾಣಿಕೆ ಮಾಡಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಬೇಕಾಗಿರುತ್ತೆ. ಮತ್ತು ಪ್ರತಿ ತಿಂಗಳು ಕೂಡ ಈ ಒಂದು ಎಕ್ಸಸೈಸ್ ಮಾಡಲೇಬೇಕು, ಪ್ರತಿ ತಿಂಗಳು ಕೂಡ ಈ ಒಂದು ಕಂತುಗಳನ್ನು ಹಾಕಲೇಬೇಕು. ಅದಕ್ಕೋಸ್ಕರ ಈಗ ಟೈಮ್ ತಗೊಳ್ತಕ್ಕಂಥದ್ದು ಸಹಜನ. ಯಾಕಂದರೆ ಮೂರು ಮೂರು ಕಂತುಗಳನ್ನು ಹಣ ಹಾಕ್ಬೇಕಂದ್ರೆ ಟೈಮ್ ತಗೊಳ್ತಕ್ಕಂಥದ್ದು. ಈಗಾಗಲೇ ಹೊಸ ಏಪ್ರಿಲ್ನಲ್ಲಿ ಕೂಡ ಹೊಸ ಬಜೆಟ್ ಕೂಡ ಪ್ರಾರಂಭವಾಗಿತ್ತು. ಸೊ ಅದರ ಪೈಕಿ ಈಗ ಹಣ ರಿಲೀಸ್ ಮಾಡ್ತಾ ಇದ್ದಾರೆ. ಸುಮಾರು 51,000 ಕೋಟಿ ಹಣವನ್ನು ಈ ಒಂದು ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಮೀಸಲಿಡ್ತಕ್ಕಂಥದ್ದು. ಯಾಕಂದರೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ 51,000 ಕೋಟಿ ಹಣ ಇಟ್ಟಿರ್ತಕ್ಕಂಥದ್ದು. ಅದು ಸಾಲತ್ತೋ ಇಲ್ವೋ ಡೌಟ್. ಯಾಕಂದರೆ 30,000 ಕೋಟಿ ಹಣ ಬರೀ ವಾರ್ಷಿಕವಾಗಿ ಗೃಹಲಕ್ಷ್ಮಿ ಯೋಜನೆಗೆ ಬೇಕಾಗತ್ತೆ. ಇಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಹಣ ಬರೀ ಒಂದು ಯೋಜನೆಗೆ ಹೋಯ್ತು ಅಂತ ಅನ್ಕೊಳ್ಳಿ. ಇನ್ನು ಉಳಿದಂತಹ 4 ಯೋಜನೆಗಳಿಗೆ 21,000 ಕೋಟಿ ಹಣ ಸಾಲ್ಬೇಕಲ್ವಾ? ಈಗ ನೋಡಿ, 2,500 ಕೋಟಿ ಹಣ ಒಂದು ಕಂತಿಗಾದರೆ 4 ಕಂತುಗಳಿಗೆ 10,000 ಕೋಟಿ ಹಣ. ವಾರ್ಷಿಕವಾಗಿ 12 ತಿಂಗಳಂದರೆ 30,000 ಕೋಟಿ ಹಣ ಬೇಕಾಗತ್ತೆ. ಇನ್ನು 51,000 ಕೋಟಿಯಲ್ಲಿ 30,000 ಕೋಟಿ ಹಣವನ್ನು ತೆಗೆದಿದ್ದೆ ಆದರೆ 21,000 ಕೋಟಿ ಹಣ ಉಳಿಯುತ್ತೆ. ಅದು ಆ ಫ್ರೀ ಬಸ್ ಯೋಜನೆಗೆ ಹೋಗ್ಬಿಡತ್ತೆ. ಅಲ್ಲಿ ಇನ್ನೂ ಕೂಡ ಫ್ರೀ ಬಸ್ಗೆ ಇನ್ನೂ ಹಣ ಬೇಕಾಗತ್ತೆ. ಇನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಗೃಹಜ್ಯೋತಿ ಆಗಿರಲಿ, ಯುವ ನಿಧಿ ಅಂತೂ ಪ್ರಾರಂಭವಾಗಿಲ್ಲ ಅಂತ ಅನ್ಕೊಳ್ಬೋದು. ಇನ್ನು ಅನ್ನಭಾಗ್ಯ ಹಣದಲ್ಲಿ ಹೂಡಿಕೆ ಮಾಡಬೇಕು. ಈ ಎಲ್ಲ ಯೋಜನೆಗಳನ್ನು ಕಂಟ್ರೋಲ್ ಮಾಡಬೇಕಂದ್ರೆ ಇನ್ನೂ ಹೆಚ್ಚುವರಿ ಹಣ ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೇಟ್ ಮಾಡಿ ಹಣ ಕೂಡ ಬರ್ತಾ ಇರುತ್ತೆ. ಮತ್ತು ಬೇರೆ ಬೇರೆ ಯೋಜನೆಗಳ ಬಗ್ಗೆನೂ ಕೂಡ ತಲೆ ಕೊಡಬೇಕಾಗತ್ತೆ. ಅದಕ್ಕೋಸ್ಕರನೂ ಕೂಡ ಲೇಟ್ ಆಗುತ್ತೆ. ಸರ್ಕಾರದ ಕೆಲಸ ಸಾಕಷ್ಟು ಇರ್ತದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಬರೀ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಬೇರೆ ಸಾಕಷ್ಟು ಯೋಜನೆಗಳಿರ್ತವೆ, ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಅವೆಲ್ಲ ಕೂಡ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಹಣ ಬರಲಿಕ್ಕೆ ತಡವಾಗುತ್ತದೆ. ಇದೇ ಕಾರಣವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ನೋಡಿ, ಇದ್ರ ಬಗ್ಗೆ ಡೀಟೇಲ್ ಆಗಿ ವಿವರವಾಗಿ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.